ನಾಯಕತ್ವವನ್ನು ಬದಲಾಯಿಸಬೇಕು, ಇದು ಅವ್ರದ್ದು ಅವಧಿ ಮುಗಿದಿದೆ, ಈ ರೀತಿಯಾದ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿ ಈ ಒಂದು ಪಕ್ಷಕ್ಕೆ ಘನತೆ ಗೌರವಕ್ಕೆ ಧಕ್ಕೆ ತರುವಂಥ ಒಂದು ಹುನ್ನಾರ ಮಾಡುತ್ತಿರುವುದನ್ನು ಈ ಒಂದು ವೇದಿಕೆ ಅವರು ಸಂಪೂರ್ಣವಾಗಿ ಪಕ್ಷದ ಆ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ರಮದತ್ತ ದಾಪುಗಾಲು ಹಾಕುವುದು ಮಾಡಬೇಕು ಅಂತೇಳಿ ಎಚ್ಚರಿಕೆ ನೀಡಬೇಕೆಂದು ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ವರಿಷ್ಠ ಮಂಡಳಿಯನ್ನು ಈ ಒಂದು ನಿಷ್ಠಾವಂತ ವೇದಿಕೆ ಒತ್ತಾಯಪಡಿಸುತ್ತದೆ. ಮಂಡಳಿ ಅಧ್ಯಕ್ಷರ ನೇಮಕಾತಿ ಜೊತೆಯಲ್ಲೇ ಸದಸ್ಯರನ್ನ ಮತ್ತು ಕಾರ್ಯಕಾರಿ ಸಮಿತಿ ರಚನೆ ಆಗ್ತಿದೆ. ಆ ಬೋರ್ಡ್ MLCಗಳನ್ನ ನೀವು ನಿಗಮ ಮಂಡಳಿಗೆ ಅಧ್ಯಕ್ಷರಂತ ಮಾಡ್ತೀರಿ, ಅವರಿಗೆ ಸಚಿವ ಸಂಪುಟ ದರ್ಜೆ ಸವಲತ್ತುಗಳನ್ನು ಕೊಡಬೇಕು. ಹುಟ್ಟು ಹಾಕಿದ್ದು ಕರ್ನಾಟಕದ ಧೀಮಂತ ಸಮಾಜವಾದಿ ಹರಿಕಾರ ದಿವಂಗತ ದೇವರಾಜ ಅರಸರವರ ಕಲ್ಪನೆಯ ಕೂಸುಗಳು. ಇವತ್ತು 22 ಜಿಲ್ಲೆಗಳಲ್ಲಿ ಕಾರ್ಯಕರ್ತರು ಅವರು 30-40 ವರ್ಷಗಳಿಂದ ಒಂದು ನಿಗಮಕ್ಕೆ ಸದಸ್ಯರಾಗೋಕ್ಕೂ ಸಾಧ್ಯವಾಗ್ತಾ ಇಲ್ಲ. ಅವರ ಒಂದು ನೋವು ಕಷ್ಟ ನೀವು ಅರ್ಥಕೊಳ್ಬೇಕು. ಆದ್ರಿಂದ ನಾವೇನ್ ಹೇಳ್ತಾ ಇದ್ದೀವಿ, ಮೊದಲು ಇವತ್ತು ಯಾರಾದ್ರೂ ಒಬ್ಬ ಕಾರ್ಯಕರ್ತ ತೀರಿದ್ರೆ ಚಂದ ವಸೂಲಿ ಮಾಡಿ ಅವನು ಶವ ಸಂಸ್ಕಾರ ಮಾಡೋ ಪರಿಸ್ಥಿತಿ ಇವತ್ತು ಬಂದಿದೆ. ಅದನ್ನು ಹೋಗಬೇಕು ಅಂತೇಳಿ ಕಾರ್ಯಕರ್ತರ ಹೆಸರಿನಲ್ಲಿ ಕಾರ್ಯಕರ್ತ ಕಲ್ಯಾಣ ನಿಧಿಯನ್ನು ಒಂದು ಸ್ಥಾಪನೆಗಳೆಲ್ಲ ಅಧಿಕಾರಕ್ಕೆ ಬರುವವರೆಗೂ ಕಾರ್ಯಕರ್ತರ ಬೆಂಬಲ ಬೇಕು. ಇವತ್ತು ಈ ಗೊಂದಲದ ಸೃಷ್ಟಿ ಇವತ್ತು ಕಾರ್ಯಕರ್ತರ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಇದರಲ್ಲಿ ನೀವು ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ ಹೇಳ್ತಾ ಇದ್ದೀರಿ. ಅದೇ ರೀತಿ ಒಂದು ಕುಟುಂಬಕ್ಕೆ ಒಂದೇ ಪೋಸ್ಟ್ ಮಾಡಿ, ಇದನ್ನ ನಾವು ಹೈಕಮಾಂಡ್ ಒತ್ತಾಯ ಮಾಡ್ತೀವಿ. ಒನ್ ಮ್ಯಾನ್ ಒನ್ ಪೋಸ್ಟ್ ಅಂದಾಗ ಒಂದು ಮನೆಗೆ ಒಬ್ಬರೇ ಇರಬೇಕು. ಒಬ್ಬ ಅದೇ ಜನಾಂಗದ ಒಬ್ಬ ನಾಯಕ ಬೆಳಿಬಾರ್ದು ಅಂತ ಆದ್ರೆ ಪಕ್ಷ ಶಿಥಿಲಗೊಳ್ಳುತ್ತದೆ. ಇವತ್ತು ನಾನು 53 ವರ್ಷ ಆಯಿತು ಕಾಂಗ್ರೆಸ್ ಪಕ್ಷದಲ್ಲಿ. 53 ವರ್ಷದಿಂದ ನನ್ನ ಶ್ರಮಕ್ಕೆ ದುಡಿಮೆಗೆ ನನ್ನನ್ನು ಸರಿಯಾದ ರೀತಿಯಲ್ಲಿ ಗುರುತಿಸಿಲ್ಲ. ಗುರುತಿಲ್ಲ ಅಂದ್ರೆ ನನಗೆ ಅಧಿಕಾರ ಕೊಡಲಿಲ್ಲ ಅಂತಲ್ಲ, ನನ್ನ ಸೇವೆಯನ್ನ ಪರಿಣಾಮಕಾರಿಯಾಗಿ ನೀವು ಉಪಯೋಗಿಸ್ಕೊಳ್ಳಿಲ್ಲ. ಇಲ್ಲಿ ದುರಂತ ನಾಯಕನಾಗಿ ನಾವು ದೇವರಾಜ ಅರಸನ ಬಿಂಬಿಸಬಾರ್ದು. ಅವರೊಬ್ಬ ರಾಷ್ಟ್ರದ ಅಸೆಟ್. ಅವರು 73 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನೇಕಾರ ಸಮುದಾಯಕ್ಕೆ ಒಂದು ಸೀಟ್ MLA seat ಕೊಡಲಿಲ್ಲ. 1985ರಲ್ಲಿ ನನಗೆ ರಾಜೀವ್ ಗಾಂಧಿ ನೇರವಾಗಿ ಕರೆದು ನನಗೆ ಸೀಟ್ ಕೊಟ್ಟರು. ಚಿಕ್ಕಪೇಟೆಯಲ್ಲಿ ಲಕ್ಷ್ಮೀ ಸಾಗರ್ ವಿರುದ್ಧ ನಾನು ಸ್ಪರ್ಧೆ ಮಾಡಿ ಕೇವಲ 800 ಓಟಲ್ಲಿ ಸೋತೆ. ಸಮರ್ಥ ನಾಯಕ ಹಿರಿಯ ಕಾಂಗ್ರೆಸ್ನವರು ಬೇಕಾದಷ್ಟು ಜನ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಪ್ರತಿಭಾವಂತರಿಗೆ ಕೊರತೆ ಇಲ್ಲ, ಪ್ರತಿಭಾವಂತರನ್ನ ಗುರುತಿಸುವಲ್ಲಿ ಕೊರತೆ ಇದೆ. ಇದು ಜನರಲ್ ಸೆಕ್ರೆಟರಿ. ರಾಜ್ಯದಲ್ಲಿ ಸುಮಾರು ಜನ ಸಮರ್ಥರಿದ್ದಾರೆ, ಅವರನ್ನ ಮೂಲೆ ಗುಂಪು ಮಾಡಿದ್ದೀರಾ, ವ್ಯವಸ್ಥಿತವಾಗಿ ಅವರನ್ನ ಹಿಂದೆ ತಳ್ತಿದ್ದೀರಾ.
मधुरं नयनं मधुरं हसितं मधुरं।